ಸ್ನೇಹಿತರೆ ನಮಸ್ಕಾರ. ಇವತ್ತು ಟಿ ನರಸೀಪುರದಲ್ಲಿ ಪೊಲೀಸ್ ಇಲಾಖೆ ನೀಡಿರುವ ಒಂದು ಐತಿಹಾಸಿಕ ತೀರ್ಪಿನಿಂದ ಚರ್ಚೆಗೆ ಗ್ರಾಸವಾಗಿದೆ ಇದೇ ಟಿ ನರಸೀಪುರ. ಸ್ನೇಹಿತರೆ, ಮಣಿಕಂಠ Rachegowda ಅನ್ನುವ ಒಬ್ಬ ವ್ಯಕ್ತಿ ಸಮಾಜ ಸೇವಕ ಅಂತ ಗುರುಸ್ಕೊಂಡಿದ್ರು ಅಂತಾರೆ, ಮತ್ತು ಇಲಾಖೆಗಳಿಗೆ ತೊಂದರೆ ಕೊಡ್ತಾಯಿದ್ರು ಅಂತಾರೆ. ಆದರೆ ಆತ ಆ ಸರಿ ತಪ್ಪುಗಳನ್ನು ಒಂದು ಬದಿಗಿಟ್ಟು ಆತ ಈ ಊರಿನಲ್ಲಿ ವಾಸಿಸ್ತಾ ಇದ್ದ. ಸುಮಾರು ದಿನಗಳ ವರ್ಷಾನುಗಳ ಕಾಲ ಇಲ್ಲಿ ವಾಸಿಸಿದ್ದಾರೆ. ನೋಡಿ, ಅಲ್ಲಿ ಆ ಗಂಡ ಹೆಂಡತಿ ಯಾವುದೋ ಬೆಳಗಾಂ ದೂರಕ್ಕೆ ಹೋಗ್ತಾ ಇದ್ದಾರೆ. ತಪ್ಪಿರ್ಬೋದು ಅವ್ರದ್ದು, ಅವ್ರ ತಪ್ಪಿಗೆ ಶಿಕ್ಷೆ ಬೇಕಲೇಬೇಕು. ಕಾನೂನು ಸುವ್ಯವಸ್ಥೆ ಇಲ್ಲ ಅಂತಂದರೆ ಇವತ್ತು ನಾವು ನೀವು ಈ ರೀತಿ ಇಷ್ಟೊಂದು ನಿರ್ಗಳವಾಗಿ ಜೀವಿಸೋದಕ್ಕೆ ಆಗಲ್ಲ. ಆತನಿಂದ ತಪ್ಪಾಗಿರ್ಬೋದು, ಇಲಾಖೆಯ ದಕ್ಷ ಅಧಿಕಾರಿಗಳು ಆತನಿಗೆ ಸರಿಯಾದ ಶಿಕ್ಷೆ ಕೊಟ್ಟಿರ್ಬೋದು. ಆದರೆ ಈ ಊರಿನಲ್ಲಿ ಈ ಊರಿನಲ್ಲಿ ಈ ತಾಲೂಕಿನಲ್ಲಿ ತಿರುಗಾಡ್ಕೊಂಡು ಜೀವಿಸ್ಕೊಂಡು ಸಾಧ್ಯವಾದಷ್ಟು ಸಮಾಜ ಸೇವೆಗೆ ತೊಡಗಿಸ್ಕೊಳ್ಳೋ ಪ್ರಯತ್ನ ಪಟ್ಟು ಒಂದಿಷ್ಟು ಬಿಸಿ ರಕ್ತದ ಜೊತೆಗೆ ಇಲಾಖೆಗಳಿಗೆ ಅಥವಾ ಇಲಾಖೆ ಅಧಿಕಾರಿಗಳ ಜೊತೆಗೆ ಹದ್ದು ಮೀರಿದ ಮಾತುಗಳನ್ನು ಆಡಿ, ಯಾರೋ ಪ್ರೇರಣೆ ಕೊಟ್ಟರು ಅಂತ ಹೇಳಿಬಿಟ್ಟು ಅದಕ್ಕೆ ಪುಷ್ಟಿ ನೀಡುವಂಥ ಮಾತುಗಳನ್ನು ಆಡಿ ಈ ಸ್ಥಿತಿಗೆ ಬಂದಿದ್ದಾರೆ ಮಣಿಕಂಠ Rachegowda ರು. ನೋಡಿ, ಇಲಾಖೆಯಲ್ಲಿರುವಂಥ ದಕ್ಷ ಅಧಿಕಾರಿಗಳಿಗೆ ಮತ್ತು ಈ ಶಿಕ್ಷೆ ಕೊಟ್ಟಿರುವ ಎಲ್ಲ ಅಧಿಕಾರಿಗಳಿಗೂ ನಾನು ಕೋರ್ಕೊಳ್ಳೋದು, ಸರ್, ನಿಮ್ಮ ಕ್ಷೇತ್ರದಲ್ಲಿ ನೀವು ಮಾಡಬೇಕು ನಿಜ. ಅದು ನಮ್ಮ ನಿಮ್ಮಂಥ ನಾಗರಿಕರು ಜೀವಿಸಬೇಕು ಅಂತಂದರೆ ಒಂದು ಕಡಿವಾಣ ಬೇಕಲೇ ಬೇಕು, ಅದು ಸತ್ಯ. ಅದು ಲಾ ಆ್ಯಂಡ್ ಆರ್ಡರ್ ಇರಬೇಕು. ಆದರೆ ನನ್ನ ಮನವಿ ಏನಂತಂದರೆ ಸರ್, ಬೆಳಗಾವಿನ ಯಾವುದೋ ದೂರಕ್ಕೆ ಹಾಕೋ ಬದಲು ಒಂದು ಮೂರು ಡಿಸ್ಟಿಕ್ನ ದಾಟಿ ಇಲ್ಲೇ ಆಸುಪಾಸಿನ ಡಿಸ್ಟಿಕ್ಗಳಲ್ಲಿ ಅವ್ರಿಗೆ ಶಿಕ್ಷೆ ವಿಧಿಸಿ ಅಂತ ಎನ್ ಎಂ Rachegowda ಆದ ನಾನು ಕೋರ್ಕೋತೀನಿ ಸರ್. ದಯವಿಟ್ಟು ಇಲಾಖೆಯಲ್ಲಿ ಇರುವಂಥ ಎಲ್ಲ ಅಧಿಕಾರಿಗಳು ಶ್ರಮಜೀವಿಗಳಿರ್ತೀರಿ, ಕಷ್ಟಪಟ್ಟು ಮೇಲೆ ಬಂದಿರ್ತೀರಿ, ಮಾನವೀಯ ಮೌಲ್ಯಗಳು, ಕುಟುಂಬದ ಮೌಲ್ಯ ಸಂಬಂಧಗಳು ಎಲ್ಲ ಹರ್ತಿರೋರಾಗಿರ್ತೀರಿ. ಇವರ ಉಪಟಳ ಮತ್ತು ಇವರ ಬಿಸಿ ರಕ್ತದ ಮಾತುಗಳು ಮತ್ತು ತೇಜೋವಧದ ಮಾತುಗಳು ನಿಮಗೆ ಘಾಸಿ ಮಾಡಿದೆ ನಿಜ. ಒಂದು ನಾಲ್ಕಾರು ಕೊಲೆ ಮಾಡಿರೋರು ಕೂಡ ಕ್ಷಮಾದಾನಕ್ಕೆ ಅಂತೇಳಿ ರಾಷ್ಟ್ರಪತಿಗೆ ಅರ್ಜಿ ಹಾಕ್ತಾರೆ. ನಾವು ಈ ತಾಲೂಕಿನವರಾಗಿದ್ದುಕೊಂಡು ಈ ಲೋ ಈ ತಾಲೂಕಿನ ಅಧಿಕಾರಿಯಾದ ನಿಮ್ಮಂಥವ್ರನ್ನ ಕೈ ಮುಗಿದು ಕೇಳ್ಕೊತೀವಿ ಸರ್, ನಿಮ್ಮ ಆರು ತಿಂಗಳು ಗಡಿಪಾರನ ಮಾಡಿ, ಅವ್ರಿಗೂ ಬುದ್ಧಿ ಬರಬೇಕು ಅನ್ನೋ ವಿಚಾರ ಸರಿ, ಆದರೆ ಎರಡು ಮೂರು ಡಿಸ್ಟಿಕ್ ಆಸುಪಾಸಿನಲ್ಲಿ ಮಾಡಿ ಸರ್ ದಯವಿಟ್ಟು. ಇವತ್ತು ಅತ್ತ ಆ ದೂರದ ವಲಯಕ್ಕೆ ಹೋದಾಗ ಮನಸ್ಸಿನ ಮನಸ್ಥಿತಿ ಒಂದು ರೀತಿ ದಿಗ್ಭ್ರಮೆ ಆಗಿಬಿಡುತ್ತೆ. ನಾನು ಹೆಚ್ಚು ವಿಸ್ತರ್ಸೋಕ್ಕೆ ಹೋಗೋಕ್ಕಾಗಲ್ಲ, ಏಕೆ ಅಂತಂದರೆ ಇದು ಇಲಾಖೆಯ ಕಟ್ಟುಪಾಡುಗಳು, ನಾವು ಕೋರ್ಕೋಬೋದಷ್ಟೇ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆಗಳು ಮತ್ತೊಂದು ಸಲ ಈ ಮಣಿಕಂಠರಾಜರವರ ವಿಷಯನ ಪರಿಷ್ಕರಿಸಿ, ಸಾಧ್ಯವಾದರೆ ಮೈಸೂರು ಡಿಸ್ಟಿಕ್ಕಿಂದ ಆಚೆ ಗಡಿನಾಡು ಭಾಗ ಚಾಮರಾಜನಗರ, ಮಂಡ್ಯ, ಹಾಸನ ಇನ್ನಿತರೆ ನಾಲ್ಕೈದು ಡಿಸ್ಟಿಕ್ ಆಸುಪಾಸಿನಲ್ಲಿ ಆತನ ಗಡಿಪಾರು ಮಾಡಿ ಇಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತೀವಿ. ಪೊಲೀಸ್ ಇಲಾಖೆಗೆ ಮತ್ತೊಂದು ಬಾರಿ ಕೈ ಮುಗಿದು ಕೇಳ್ಕೊತೀನಿ, ಮತ್ತೊಂದು ಬಾರಿ ಪರಿಷ್ಕರಿಸಿ ಒಂದಿಷ್ಟು ಮಾನವೀಯ ಮೌಲ್ಯಗಳನ್ನು ಮೆರಿಬೇಕು ಅಂತ ಕೈ ಮುಗಿದು ಕೋರ್ಕೋತೀನಿ. ನಮಸ್ಕಾರ. ಈ ಪ್ರಕರಣದಲ್ಲಿ ಕ್ಷೇತ್ರದ ಶಾಸಕರು ಸಚಿವರಾದ ಎಚ್ ಸಿ ಮಹದೇವಪ್ಪರವ್ರನ್ನ ನಾನಿಲ್ಲಿ ದೂರೋದಕ್ಕೆ ಹೋಗಲ್ಲ. ಕಾರಣ, ಅವರು ಕಳೆದ ನಲವತ್ತು ವರ್ಷಗಳಿಂದ ಇಲ್ಲಿ ರಾಜಕೀಯ ಮಾಡಿದ್ರೂ ಕೂಡ ದ್ವೇಷದ ರಾಜಕಾರಣ, ಜಾತಿಯ ರಾಜಕಾರಣ ಮಾಡಿದ್ದು ಎಲ್ಲೂ ಗಮನಿಸಿಲ್ಲ. ಇದು ನೇರ ತೀರ್ಪು ನೀಡಿರೋದು ಪೊಲೀಸ್ ಇಲಾಖೆ. ಇವರ ಉಪಟಳ ಜಾಸ್ತಿ ಆದ ಕಾರಣಕ್ಕೆ ನೀಡಿರೋದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೆ ಮನವಿ ಮಾಡಿಕೊಳ್ಳೋದು, ಮತ್ತೊಂದು ಬಾರಿ ಪರಿಷ್ಕರಿಸಿ. ನೀವು ಮಾನವೀಯ ಮೌಲ್ಯ ಇರುವಂಥ ಜನರೇ, ನಿಮ್ಮನ್ನು ರೊಚ್ಚಿಗೆಳಿಸಿದ್ದಾರೆ, ನೀವು ಮಾನವೀಯ ಮೌಲ್ಯದ ಜನ, ದಯವಿಟ್ಟು ಪರಿಷ್ಕರಿಸಿ ಅವ್ರಿಗೊಂದಿಷ್ಟು ರಿಯಾಯಿತಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್.